ಹಾಯ್ ಫ್ರೆಂಡ್ಸ್, ಬೆಳಗ್ಗೆ 5 ಗಂಟೆಗೆ ಎದ್ದು ನೀರು ಕಾಯಿಸೋಣ ಅಂತ ಹೋದ ನಮ್ಮ ಅಪ್ಪನೇ ಕಾಯಿಸಿ ಸ್ನಾನ ಮಾಡ್ಕೊಂಡು ರೆಡಿ ಆಯ್ತಾಯಿತು ದೇವಸ್ಥಾನಕ್ಕೆ ಹೋಗೋಕ್ಕೆ. ಸರಿ ಅಂತ ದೇವ್ರ ಮನೆಗೆ ಹೋಗಿ ನೋಡ್ತೀನಿ, ಪೂಜೆನೂ ಮಾಡಿಬಿಟ್ಟಿತ್ತು. ಇನ್ನೇನು ಒಂದು ಕೆಲಸ ಮಿಕ್ತಲ್ಲ ಅಂದ್ಬಿಟ್ಟು ನಾ ಸ್ನಾನ ಮಾಡ್ಕೊಂಬರೋ ತನಕ 5:30 ಆಯಿತು. ಮತ್ತು ಪೂಜೆ ಮಾಡೋದಕ್ಕೆ ಎರಡು ಗಂಧದ ಕಡ್ಡಿ ತಗೊಂಡು ಹಸ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಅಪ್ಪ ಹೋಗೋಕ್ಕೆ ಮುಂಚೆ ಗಂಧದ ಕಡ್ಡಿ ಹಚ್ಬೇಕಲ್ಲ.
Hi friends, good morning. Time ಈಗ 5:35. ದೇವಸ್ಥಾನಕ್ಕೆ ಹೋಗೋಣ ಬನ್ನಿ ಆಯಿತಾ. ಇವತ್ತು ಅಲಾರಾಮ್ ಕೊಟ್ಟಿದ್ದೆ 5 ಗಂಟೆಗೆ. ಅಲಾರಾಮ್ ಹೊಡೆದ ತಕ್ಷಣ ತಟ್ಟಂತ ಎದ್ಬಿಟ್ಟೆ, ಪರವಾಗಿಲ್ಲ ಎಚ್ಚರ ಆಯಿತು.
ದೇವಸ್ಥಾನಕ್ಕೆ ಬಂದ್ವಿ. ನಮ್ಮಪ್ಪ ನಮಗೂ ಮುಂಚೆನೇ ಬಂದ್ಬಿಟ್ಟಿತ್ತು. ಸರಿ ಅಂತ ಹೊರಗಡೆನೆ ಗಂಧ ಇಟ್ಟಿದ್ರು, ಅದನ್ನೆತ್ತಿ ಹಣೆಗೆ ಹಾಕೊಂಡು ದೇವಸ್ಥಾನದ ಒಳಗಡೆ ಹೋದ ತಕ್ಷಣ ಮಂಗಳಾರತಿ ಕೊಟ್ಟು ಒಂದು ಗುಲಾಬಿ ಹೂ ಕೊಟ್ಟರು. ಅದನ್ನು ಮುಡ್ಸ್ಕೊಂಡು ದೇವ್ರಿಗೆ ಕೈ ಮುಗಿದ್ಬಿಟ್ಟು ಒಂದು ರೌಂಡು ಸುತ್ತಾಕ ಬರೋಣ ದೇವಸ್ಥಾನನ ಅಂತೇಳಿ ಹೋಗ್ತಾ ಇದ್ದೆ. ಜನಗಳೇನು ಅಷ್ಟು ಜನ ಬಂದಿರಲಿಲ್ಲ, ಒಂದು ಟೋಟಲ್ 10 ಜನ ಬಂದಿದ್ರು. ಬರೋರು ಬರ್ತಾಯಿದ್ರು, ಹೋಗೋರು ಹೋಗ್ತಾಯಿದ್ರು. ನಾನಲ್ಲಿ ದೇವಸ್ಥಾನ ಸುತ್ತ ಎಲ್ಲ ಓಡಾಡ್ಕೊಂಡು ಮತ್ತೆ ಒಳಗಡೆ ಬಂದೆ. ನಮ್ಮ ಯಜಮಾನ್ರು ಅಲ್ಲಿ ಫ್ರೆಂಡ್ ಹತ್ರ ಮಾತಾಡ್ತಾ ಕೂತಿದ್ರು. ಚಳಿ ಅಂತ ಫುಲ್ ಎಲ್ಲ ಸ್ವೆಟ್ರೆಲ್ಲ ಹಾಕೊಂಡು ಪ್ಯಾಕ್ ಮಾಡ್ಕೊ ಬಂದ್ಬಿಟ್ಟಿತ್ತು. ನಾನು ಸ್ವೆಟ್ರೇ ಹಾಕೊಂಡಿರಲಿಲ್ಲ ಗೈಸ್. ಸರಿ ಮನೆಗೆ ಹೋಗೋಣ ಬಾ, 6 ಗಂಟೆ ಆಯಿತು, ಒಟ್ಟಿಗೆ ಅಂಗಡಿ ಓಪನ್ ಮಾಡೋಕೆ ಸರಿ ಐತೆ ಅಂತಂದ್ಬಿಟ್ಟು ಮನೆಗೆ ಹೋಗ್ತಾ ಇದ್ದೀವಿ. ಟೈಮ್ ಇವಾಗ ಪ್ರೆಸೆಂಟು 6 ಗಂಟೆ ಆಗಿದೆ. ಬಟ್ ಆದರೆ ನೋಡಿ ಎಷ್ಟು ಕತ್ತಲೆ ಇದೆ ಅಂತ, ಇನ್ನೂ ಬೆಳಕೆ ಆಗಿಲ್ಲ 6 ಗಂಟೆ ಆಗಿದ್ರು.
ಲೈಟಾಗಿ ಸೀಪುರ್ ಬೇರೆ ಬರ್ತಾಯಿತ್ತಾ, ಮಳೆಯಲ್ಲೇ ನೆನ್ಕೊಂಡು ಹೋದ್ನು ಅಂದ್ರೆ ಲೈಟಾಗಿ ಬರ್ತಾಯಿತ್ತು, ಜಾಸ್ತಿ ಇಲ್ಲ. ಇವಾಗ ಇವಾಗ ಒಬ್ಬೊಬ್ಬರು ಎದ್ದು ಎದ್ದು ಮನೆ ಕಸ ಗುಡಿಸ್ತಾರೆ. ಟೈಮ್ ಆಯ್ತಲ್ಲ 6 ಗಂಟೆ. ನನಗೆ ಇವ ಡೈಲಿ 7:30ಗೆ ಎತ್ತಿದ್ದೆ, 7 ಗಂಟೆ 7:30ಗೆ ಎದ್ರೂ ಎದ್ದ ತಕ್ಷಣ ಫಸ್ಟು ಸ್ವೆಟರ್ ಹಾಕೊಂಡು ಕ್ಯಾಪ್ ಹಾಕೊಂಡು ಫುಲ್ ಪ್ಯಾಕ್ ಮಾಡ್ಕೊಂಡು ಈಚೆ ಬರ್ತಿದ್ದು. ಫುಲ್ಲು ಹೆವಿ ಚಳಿ ಇತ್ತು. ಬಟ್ ಇವತ್ತು 5 ಗಂಟೆಗೆ ಎದ್ದು ಸ್ನಾನ ಮಾಡಿ ನಾನು ಸ್ವೆಟರ್ ಗಿಟ್ರ್ ಏನೂ ಹಾಕೊಂಡಿಲ್ಲ, ಹಂಗೆ ದೇವಸ್ಥಾನಕ್ಕೆ ಹೋಗಿದ್ದೀವಿ. ಒಂಚೂರು ಚಳಿ ಇಲ್ಲ ಗೈಸ್. ನನ್ನ ಗಂಡನೂ ಸ್ವೆಟ್ರೆಲ್ಲ ಹಾಕೊಂಡು ಪ್ಯಾಕ್ ಮಾಡ್ಕೊಂಡು ಬಂದರು. ಅಲ್ಲಿರೋರು ಅಷ್ಟೇ ಹಿಂಗೆ ಗಡ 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 ಅಂತ ನಡುಗ್ತಿದ್ರು. ಬಟ್ ನನಗೇನು ಚಳಿ ಗಿಳಿ ಏನೂ ಇಲ್ಲ. ಸದ್ಯ ದೇವ್ರ ದಯದಿಂದ ಚಳಿನೇ ಇರಲಿಲ್ಲ ನನಗೆ. ಇವಾಗೆಲ್ಲ ಒಬ್ಬೊಬ್ರು ಇದ್ದಾರೆ. ನಮ್ಮ ರೋಡ್ ನೋಡಿ ಎಷ್ಟು ಸೈಲೆಂಟಾಗಿದೆ ಅಂತ. ಇಲ್ಲಿ ನಮ್ದು ಒಂದೇ ಮನೆ, ಎದುರುಗಡೆ ಅಕ್ಕಪಕ್ಕ ಎಲ್ಲ ಖಾಲಿ, ಯಾರು ಮನೆಗಳಿಲ್ಲ ಇಲ್ಲಿ. ಕೆಳಗಡೆ ಅಲ್ಲೊಂದು ಲೈಟ್ ಹಾಕೋರಲ್ಲ, ಅಲ್ಲೊಂದು ಮನೆ ಇದೆ, ಅಷ್ಟು ಬಿಟ್ಕೊಂಡ್ರೆ ಮೇಲ್ಗಡೆ ಇರೋದು ಅಷ್ಟೇ. ನಮ್ಮ ಏರಿಯಾ ಫುಲ್ ಸೈಲೆಂಟ್ ಸೈಲೆಂಟ್. ನಾನು ಇಲ್ಲಿ ಈಚೆ ಕಸ ಗುಡಿಸಿಲ್ಲ, ಮಮ್ಮಿ ಗುಡಿಸುತ್ತೆ ರೋಡ್ನ. ನಾನು ಸ್ನಾನ ಮಾಡಿದ್ದೀನಿಲ್ಲ, ಅದಕ್ಕೆ ಬಳಕಡಿ ಮುಟ್ಟಲ್ಲ. ಪಾಪ 3 ದಿನದಿಂದ ಬಟ್ಟೆ ಒಗೆಯೋಕ್ಕಾಗದೆ ಹೊಲ್ಗಳಿಗೆ ಆಳುಗಳು ಬಂದಿದ್ದಕ್ಕೆ ಅಡುಗೆ ಮಾಡ್ಕೊಂಡು ಮಾಡ್ಕೊಂಡು 9 ಗಂಟೆಗೆ ಹೊಟ್ಟೋಯ್ತಿದ್ರಲ್ಲ, ಕೆಲಸ ಎಲ್ಲ ಪೆಂಡಿಂಗು.
ಅದಕ್ಕೆ ಇವತ್ತು ನಾ ತಿಂಡಿ ಮಾಡಿಕೊಡ್ತೀನಿ, ನೀವು ಬಟ್ಟೆ ಒಗೀರಿ ಅಂತಂದೆ. ಇವತ್ತು ನೀರಿನ ಡ್ಯೂಟಿ ಮಮ್ಮಿದು, ಯಾವಾಗಲೂ ಮಮ್ಮಿದೆ, ಆದರೆ ಅಡುಗೆನೂ ಅವರೇ ಮಾಡ್ತಾಯಿದ್ರು. ಬಟ್ ಇವತ್ತು ಅಡುಗೆ ಒಂದು ನಂದು. ಇನ್ನು ಮನೆಗೆಲ್ಲ ನೀರು ಹಿಡ್ದು ಎಲ್ಲ ಬಟ್ಟೆ ಎಲ್ಲ ವಾಶ್ ಮಾಡಿ ಹೊರಗಡೆದು ನೀರಿನ ಕೆಲಸ ಅಮ್ಮಂಗೆ ಇವತ್ತು. ನಾನು ಇವತ್ತು ಚಿತ್ರಾನ್ನ ಮಾಡಬೇಕಂತೆ. ಮಧ್ಯಾಹ್ನ ಅಲ್ಕು ಅಲ್ಕು ಎತ್ಕೊಂಡೋಯ್ತಾರಲ್ಲ ಆಳುಗಳಿಗೆ, ಇವತ್ತು ಒಂದಿನ ಅದಂತ ಒಂದು 4 ಜನ ಬರ್ತಾರೆ. ತಿಂಡಿ 9 ಗಂಟೆ ಗಂಟೆ ತಿಂಡಿ ಮಾಡಿ ಕೊಟ್ಟು ಕಳಿಸ್ಬೇಕು. ನನ್ನ ಮಗ ಈಗ ಬಂದ ತಕ್ಷಣ ಸೌಂಡ್ ಕೇಳ್ಕೊಂಡು ಅಮ್ಮ ಅಂತ ಅಂದ್ಲು, ಮತ್ತು ಹಂಗೆ ಸೈಲೆಂಟಾಗಿ ಮಲ್ಕೊಬಿಟ್ಲು. ಎದ್ದಿಲ್ಲ, ಎಷ್ಟೊತ್ತಿಗೆ ಎದ್ಬಿಟ್ರೆ ನನಗೆ ಕೆಲಸ ಆಗಲ್ಲ, ಲೇಟ್ ಮಾಡಿಬಿಡ್ತಾಳೆ. ಕುಕ್ಕರ್ ಕೂಗ್ಸಿದ್ರು ಕಷ್ಟ, ಎಷ್ಟೊತ್ತಿಗೆ ಮಾಡಲ್ಲ. ಅಕ್ಕಿ ಉಣೆ ಹಾಕಿರ್ತೀನಿ, ಅದೊಂದು 1 ಅವರ್ ಒಂದು ಅರ್ಧ ಗಂಟೆ ನೆನಿಲಿ. ನಾ ಅಪ್ಪಂಗೆ ಟೀ ಬೇಕಂತೆ, ಅಂದರೆ ಡಿಕಾಕ್ಷನು ಹಾಲಿಲ್ವಲ್ಲ, ಅದಕ್ಕೆ ವೆಯ್ಟ್ ಮಾಡ್ತಾನೆ. ಅವ್ರು ಯಾವ್ದಾರು ಕುಡಿತಾರೆ, ಬೆಳಿಗ್ಗೆ ಎದ್ದ ತಕ್ಷಣ ಫಸ್ಟು ಟೀ ಇರಬೇಕು. ನಾವು ಹಾಲು ಹಾಕ್ಸ್ಕೊಂಡು 6:30ಗೆ 6:30ಗೆ ಅವ್ರು ಬಂದು ಹಾಕೋದಿಲ್ಲಿ. ಈಗ ಸದ್ಯಕ್ಕೆ ಒಂದು ಲೋಟ ಡಿಕಾಕ್ಷನ್ ಇಟ್ಕೊಟ್ಟಿರ್ತೀನಿ. ನಾ ಕುಡಿಯಲ್ಲ, ನಂಗೆ ಹಾಲು ಹಾಕಿ ಟೀ ಕುಡಿಯೋದು. ಆಯ್ತಾ ಅದೇ ಲೈಟಾಗಿ ಇನ್ನೂ ಒಂದು 10 ನಿಮಿಷ ಆದರೆ ಚೆನ್ನಾಗಿ ಬೆಳಗೈತೆ. ಈಗಲೂ ಟೈಮು 6:15, 6:15. ಅಪ್ಪ ಟೀಗೋಸ್ಕರ ವೆಯ್ಟಿಂಗು, ಮಲ್ಕೊಂಡು ಫೋನ್ ನೋಡ್ತಾವ್ರೆ. ಪಾಪ ಅಷ್ಟೊತ್ತಿಗೆ ಎದ್ದಿತ್ತಲ್ಲ, 4 ಗಂಟೆಗೆ ಎದ್ದು ನೀರೆಲ್ಲ ಕಾಯಿಸಿ ನನಗೂ ಮುಂಚೆ ಅವ್ರು ಸ್ನಾನ ಮಾಡ್ಕೊಂಡು ರೆಡಿಯಾಗಿತ್ತು. ಅದಕ್ಕೆ ಸುಮ್ಮನೆ ಮಲಗದೆ ಟೀ ಕೊಡು ಅಂತಂತೆ ನಾನಿಲ್ಲಿ ಫೋನ್ ಇಟ್ಕೊಂಡು ಭಾಷಣ ಮಾಡ್ತಾವನಿ. ಪಾಪ ಅವ್ರಿಗೆ ಟೀ ಇಡೋಣ ಬನ್ನಿ. ಟೀ ಇಟ್ಟಿದ್ದೀನಿ, ಡಿಕಾಕ್ಷನ್. ನಂಗೆ ಬೇಗ ಎದ್ದ ಅಭ್ಯಾಸ ಇಲ್ವಲ್ಲ, ಇವತ್ತೇ ಫಸ್ಟ್ ಟೈಮ್ ಎದ್ದಿರೋದು. ನನ್ನ ಗಂಡ ಡೈಲಿ ಎತ್ತಾರೆ ಬಿಡು, 3 ವರ್ಷದಿಂದ ಅವರು ಧನುರ್ಮಾಸ ಮಾಡಿದ್ರು ಮಾಡಲಿಲ್ಲ ಅಂದರು 5:30ಗೆ ಎತ್ತಾರೆ, ಅಂಗಡಿ ತೆಗಿಬೇಕಲ್ಲ 6 ಗಂಟೆಗೆ. ಅದಕ್ಕೆ ನಾನು ಇವತ್ತೇ ಫಸ್ಟ್ ಎದ್ದಿರೋದ್ರಿಂದ ಒಂಥರ ಹೊಟ್ಟೆ ಎಲ್ಲ ಕೊಳಿಸ್ತದೆ, ವಾಮಿಟ್ ಬರೋಂಗೆ. ಅದಕ್ಕೆ ನಾನು ಸ್ವಲ್ಪ ಕುಡಿತಾ ಇದ್ದೀನಿ. ಡಿಕ್ಕಲ್ಲಿ ಹಾಕಿದ್ದೆ, ಎಷ್ಟೊತ್ತಲ್ಲಿ ಒಂದು ಹೊತ್ತಲ್ಲಿ ಎದ್ಬಿಟ್ಟು ನಮ್ಮ ಅಮ್ಮನ ಪಕ್ಕಕ್ಕೆ ಕೊಟ್ಟುಬಿಟ್ಟವಳೆ. ಏನು ಗೊತ್ತಾ, ಪಕ್ಕದಲ್ಲಿ ಯಾರಾದರೂ ಜೊತೇಲಿ ಮಲಗಿದ್ರೆ ನನ್ನ ಮಗಳಿಗೆ 9 ಗಂಟೆ ಗಂಟನೂ ಮಲಗಿರ್ತಾಳೆ. ಯಾರು ಮೆತ್ತಗೆ ಎತ್ತು ಅಂದರೆ ಎಚ್ಚರ ಮಾಡ್ಕೊಬಿಡ್ತಾಳೆ. ಅದಕ್ಕೆ ನಮ್ಮ ಮೆತ್ತಗೆ ಸದ್ದು ಮಾಡದೆ ಎದ್ದು ಸ್ನಾನ ಮಾಡೋಕೆ ಹೋಯ್ತು, ಹಂಗೆ ಅಲ್ಲಾಡ್ತಿದ್ದೆ, ಪುನಃ ಮಲ್ಕೊಬಿಟ್ಟ. ಇಲ್ಲಿ ಲೈಟ್ ಹಾಕಿಲ್ಲ, ಹೊರಗಡೆದು ಎದ್ದು ಬಿಡ್ತಾಳೆ ಅಂದ್ಬಿಟ್ಟು. ಫೋನ್ ಇಟ್ಟಾಗ ಕೆಳಗಡೆ ದುಬ್ಬ ಬಂದು ಬಿತ್ತು, ಕೈಲಿ ಟೀನ ಅರ್ಧ ಸುರಿದೋಯ್ತು ಕೆಳಗಡೆ ಎಲ್ಲವೇ. ಈ ಚಳಿಗೂ ಬಿಸಿ ಬಿಸಿ ಟೀ ಇವಾಗ ತಾನೇ ಬೆಳಗಾಯ್ತದೆ ಲೈಟಾಗಿ. ನಾ ಅಪ್ಪನ ಟೀ ಕುಡ್ಕೊಂಡು ಮತ್ತೆ ಫೋನ್ ಹಿಡ್ಕೊಂಡು ನೋಡ್ತಾ ಮಲಗದೆ. ನಮ್ಮಮ್ಮ ಸ್ನಾನ ಮಾಡ್ತವ್ರೆ. ನಾನು ಮೆತ್ತಗೆ ಮಾತಾಡ್ತಾನೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನನ್ನ ಮಗ ಎದ್ಬಿಡ್ತಲ್ಲ ಅಂದ್ಬಿಟ್ಟು ನಿಧಾನಕ್ಕೆ ಮಾತಾಡ್ತಾನೆ ಅಷ್ಟೇ.
ನಮ್ಮ ಮನೆಗೆ ಬಟ್ಟೆ ರಾಶಿ ನೋಡಿ ಗೈಸ್ ಎಷ್ಟಿದ್ದು ಅಂತ. ಮೊನ್ನೆ ಒಂದಿನ ನಮ್ಮ ಮಮ್ಮಿ ಪಾಪ ಹೊಲ್ಕೊಟ್ಟಾಗಿತ್ತು, ಒಗಿದೆ, ಅದಕ್ಕೆ ಇಷ್ಟು ಉಳ್ಕೊಬಿಟ್ಟದ. ನೀರು ಬೇರೆ ಬಿಟ್ಟಿಲ್ಲ, ನೀರು ಪೆಂಡಿಂಗು, ನೀರಿಗೋಸ್ಕರ ವೇಟಿಂಗು. ಏನು ಯೋಚನೆ ಆಯ್ತದ ಅಂತಂದರೆ, ಈಗ ಕುಕ್ಕರ್ ಕೂಗುತ್ತಲ್ಲ, ನನ್ನ ಮಗ ಎದ್ಬಿಡ್ತಾಳಲ್ಲ ಅಂತ ಈಗ ಭಯ ಪಾಪ. ಸ್ಕೂಲ್ ಕಳಿಸ್ಬಿಡ್ತೀನ, ಮತ್ತು ವಾಪಸ್ ಬಂದಾಗ ಮೊದಲು ಮಲಗಿಸ್ತಾಯಿದ್ದೆ. ಇವಾಗ ಒಂದು 15 ದಿನದಿಂದ ಮಧ್ಯಾಹ್ನ ಟೈಮ್ ನಿದ್ದೆ ಸ್ಕಿಪ್ ಮಾಡಿಬಿಟ್ಟಿನಿ. ಕಂಟಿನ್ಯೂ ಒಟ್ಟಿಗೆ ರಾತ್ರಿ 8 ಗಂಟೆ ಲಾಸ್ಟ್ 7:30 8 ಗಂಟೆಗೆಲ್ಲ ಮಲ್ಕೊಬಿಡ್ತೀನಿ. ಬೆಳಗ್ಗೆಯಿಂದ ಸಂಜೆ ಗಂಟೆ ನಿದ್ದೆ ಮಾಡೋಲ್ಲ ಪಾಪ, ನಿದ್ದೆಗೆಡ್ತಿರ್ತಲ್ಲ. ಅಟ್ಲೀಸ್ಟ್ ಬೆಳಗ್ಗೆನಾದ್ರೂ ಲೇಟಾಗಿ ಎದ್ದರೆ ಹೆಂಗೋ ನೈಟು 8 ಗಂಟೆ ಗಂಟ ಪಾಪ ನಿದ್ದೆಗೆಡದೆ ಮೇಂಟೈನ್ ಮಾಡ್ಕೋತಾಳೆ. ನೀವು ಬೇಗ ಎದ್ಬಿಟ್ರೆ ನಾನು ನೈಟ್ 8 ಗಂಟೆ ಮಲಗ್ಸೋಗಂತೂ ಕೂತ್ಕಂತು ಅದು ಸ್ವಲ್ಪ ಮಕ್ಳು ಆ್ಯಕ್ಟಿವ್ ಇರಲ್ವಲ್ಲ, ನಿದ್ದೆ ಚೆನ್ನಾಗಾಗಲಿಲ್ಲ ಅಂದರೆ. ಇವತ್ತೇ ಫಸ್ಟು ಅಂತ ಅನಿಸುತ್ತೆ ನಾನು ಸೂರ್ಯೋದಯನ ನೋಡ್ತಾ ಇರೋದು. ಈ ಸತಿ ಫುಲ್ ಎಲ್ಲ ಬೆಳ್ಕರ್ದು ಜನ ಜಾತ್ರೆ ಜಂಗುಳಿ ಓಡಾಡ್ತಿರ್ಬೇಕಾದ್ರೆ ಆವಾಗ ಎದ್ದು ಈಚೆ ಬರ್ತಾಯಿದ್ದೆ. ಇನ್ಮೇಲೆಲ್ಲ ನನ್ನ ರೊಟೀನ ಚೇಂಜ್ ಮಾಡ್ಕೋಬೇಕು ಅಂತಿದ್ದೀನಿ. ಬೇಗ ಎದ್ದಬೇಕು, ಮತ್ತು ಸ್ವಲ್ಪ ವೆಯ್ಟ್ ಲಾಸ್ ಮಾಡಬೇಕು. ಸ್ವಲ್ಪ ವೆಯ್ಟ್ ಗೇನ್ ಆಗ್ಬಿಟ್ಟಿದ್ದೀನಿ ಸಡನ್ನಾಗಿ 6 ಮಂತಿಂದ. ಸ್ವಲ್ಪ ಪೀರಿಯಡ್ ಪ್ರಾಬ್ಲಮ್ ಆಚೆ ಈಚೆ ಆಯ್ತಾ ಇರೋದ್ರಿಂದ ಡಾಕ್ಟ್ರೇ ಅಂದರು, ವೆಯ್ಟ್ ಗೇನ್ ಆಗಿದ್ದೀರಾ ಮೇಡಮ್ ಅಂದರು. ಹೌದು ಮೇಡಮ್, ರೀಸೆಂಟಾಗಿ ಸ್ವಲ್ಪ ಒಂದು 6 ಮಂತಿಂದ ಜಾಸ್ತಿ ಗೇನ್ ಆಗಿದ್ದೀನಿ, ಅದಕ್ಕೆ ಫಸ್ಟು ವೆಯ್ಟ್ ರೆಡ್ಯೂಸ್ ಮಾಡಿ, ಆಮೇಲೆ ಪ್ರಾಬ್ಲಮ್ ಕಡಿಮೆ ಆಗುತ್ತೆ ಅಂತಂದರು. ಈಗ ನಾನು ಒಂದು 1 ಇಯರ್, 1 ಇಯರ್ ಇಲ್ಲ, ಒಂದು 6 ಮಂತಿಂದ ಸ್ವಲ್ಪ ವೆಯ್ಟ್ ಗೇನ್ ಆಗ್ಬಿಟ್ಟಿದ್ದೀನಿ ಸಡನ್ಲಿ. ಸ್ಟಾರ್ಟಿಂಗ್ ನನ್ನ ಮದುವೆ ಆದಾಗ 5 ವರ್ಷದ ಬ್ಯಾಕು 39 kg ಇದ್ದೆ ಅಷ್ಟೇ. ಪುನಃ ಪ್ರೆಗ್ನೆನ್ಸಿ ಇದು ಎಲ್ಲದರಲ್ಲೂ ಪ್ರೆಗ್ನೆನ್ಸಿ ಟೈಮಲ್ಲಿ 56 kg ಆಗ್ಬಿಟ್ಟಿದ್ದೆ. ಮತ್ತು ತಿರ್ಗಾ ಬಾಣ್ತನ ಟೈಮಲ್ಲಿ 45 kg, normal 45 kg weight ಇದೆ ಅಷ್ಟೇ. ಎಲ್ಲ ಜನಗಳೆಲ್ಲ ಏನಪ್ಪ ಇಷ್ಟು ವೀಕ್ ಆಗ್ಬಿಟ್ಟಿದೆ, ಇಷ್ಟು ವೀಕ್ ಆಗ್ಬಿಟ್ಟಿದೆ ಅಂತಂತೀರ. ನಾನು ಅಟ್ಲೀಸ್ಟ್ 50 kgನಾರು ಆಗಬೇಕು, ನಾರ್ಮಲ್ 50 kg ಆಗಬೇಕು, ಅಷ್ಟಿದ್ರೆ ಪರ್ಫೆಕ್ಟು ಅಂತ ಅಂದ್ಕೊಂಡೆ. ಬಟ್ ಇವಾಗ ನೋಡಿದ್ರೆ 55 kg ಆಗಿಬಿಟ್ಟಿದ್ದೀನಿ, 5 kg extra ಆಗಿದ್ದೀನಿ. ನಾನು 45 kg ಆಗಬೇಕು ಅಂತ. ನಾನು ನಮ್ಮ ಮನೆಯವರಿಬ್ಬರೂ ಒಂದೆರಡು ದಿನ ವಾಕ್ ಹೋದ್ವಿ. ಬೆಳಗ್ಗೆ 5 ಗಂಟೆಗೆ ಎದ್ದು ವಾಕ್ ಹೋಗ್ತಾಯಿದ್ನು. ಒಂದೆರಡು ದಿನ ವಾಕ್ ಹೋದ್ನು, ಮತ್ತೆ ಸ್ಟಾಪ್ ಮಾಡಿಬಿಟ್ಟೆ. ಮತ್ತು ಒಂದು ವಾರ ನಮ್ಮ ಹೆಲ್ತ್ಗೋಸ್ಕರ ಸಣ್ಣ ಆಗಬೇಕು, ಇದೊಂದು ಮಂತು ಅದನ್ನೂ ಇನ್ಕ್ಲೂಡ್ ಮಾಡ್ಕೊಳ್ಳೋಣ ಅಂತ. ಈ ಧನುರ್ಮಾಸ ಮುಗಿಯೋ ತನಕ ಅಟ್ಲೀಸ್ಟು ಸ್ವಲ್ಪ ಎಕ್ಸಸೈಸ್ ವರ್ಕೌಟ್ ಎಲ್ಲ ಮಾಡೋಣ. ಆಮೇಲೆ ಬೆಳಗ್ಗೆ ಬೇಗ ಎದ್ದೇಳಬೇಕು, ಅದೊಂದು ಅಭ್ಯಾಸ ಮಾಡ್ಕೋಬೇಕು. ನಾನು ಡಯಟ್ ಮಾಡ್ತಿರ್ತೀನಿ. ನನ್ನ ಗಂಡ ಎಂಥ ಹೊಟ್ಟೆ ಕಿಚ್ಚು ಅಂತಂದರೆ, ಹೊಟ್ಟೆ ಕಿಚ್ಚಲ್ಲ ಪಾಪ, ತುಂಬ ಪ್ರೀತಿಯಿಂದ ಮೂರು ಮೂರು ದಿನಕ್ಕೂ ಗೋಬಿ ತಂದು ತಂದು ಕೊಟ್ಬಿಡುತ್ತೆ, ತಿಂದುಬಿಡ್ತೀನಿ. ಈ ಗೋಬಿ ಅಂದರೆ ಸಖತ್ ಇಷ್ಟ.
ಡಯಟಲ್ಲಿ ಇರ್ತೀನಿ ಕಣ್ರಿ ತರಬೇಡ ಅಂತಂದ್ರೂ ತಂದು ಕೊಡುತ್ತೆ. ಆಮೇಲೆ ನಗ್ತಿರುತ್ತೆ, ನೀನು ತಿನ್ನಬೇಡ ಬಿಡು ಸರಿ ಅಂತನ್ನತ್ತೆ. ಆದರೆ ನೋಡ್ತಾ ಹೆಂಗೆ ತಿಂದೇ ಇರೋಕ್ಕಾದ್ದು, ನನ್ನ ಡಯಟ್ ಹಾಳು ಮಾಡೋದೇ ನನ್ನ ಗಂಡ. ಅದಕ್ಕೆ ಸರಿ ಸ್ಟ್ರಿಕ್ಟಾಗಿ ಹೇಳ್ಬೇಕು, ನೀನು ಗೋಬಿ ಗಿಬಿ ಏನು ತರಬೇಡ ಕಣಪ್ಪ, ನಾನು ತಿನ್ನಲ್ಲ ಅಂತ. ಕುಕ್ಕರ್ ಕೂಗ್ತು. ಫುಲ್ ಡೀಪ್ ಸ್ಲೀಪಲ್ಲಿ ಇರೋದ್ರಿಂದ ಕುಕ್ಕರ್ ಜೋರಾಗಿ ಕೂಗಿದ್ರು ಎದ್ದಿಲ್ಲ. ಇವಾಗ ನೀರು ಬರ್ತಾ ಇದೆ, ಇವಾಗ ನೀರು ಬಿಟ್ಟ. ಮುಸ್ಕೆ ಎತ್ತಕ್ರಿ ರೀ, ಈ ಕಳ್ಳಿ ಎತ್ತಕ್ರಿ ಮುಸ್ಕ. ಸಾರಿ ಬಂಗಡು, ನನ್ನ ಮಗ ನನ್ನ ಮೇಲೆ ಮುನ್ಸ್ಕೊಬಿಟ್ಟದೆ, ಅಣ್ಣ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿರ್ಲಿಲ್ವ ಅಂತ. ಇಲ್ಲ ಕರ್ಕೊಳ್ಳೋಣ ಅಂತ ಬಂದೆ, ನಾನು ನೋಡ್ಬಿಟ್ಟು ಕೊಯ್ದು ಮಗಳೇ ಅಂತಂದಿದ್ದೆ ಅಂದಿದ್ದು. ಹೋಗು ಮಾತಾಡ್ಸ್ಬಿಡ ನನ್ನ ಅನ್ಕೊಂಡು ಬೆಡ್ಶೀಟ್ ಹಾಕೊಂಡು ಮುನ್ಸ್ಕೊಂಬನ್ಗೊಳೆ ಬೆಳಿಗ್ಗೆ ಬೆಳಿಗ್ಗೆನೆ. ಅಲ್ಲ ಮುದ್ದು, ಮಾತಾಡ್ಸ್ಬೇಡ ಬಿಡು, ನಂಗೇನು ಕಷ್ಟನಾ? ಆಯಿತು ಬಾ ಸರಿ, ಆಮೇಲೆ ಹೋಗಂಬಕಂದ. ಹ್ಞೂ ಬಾಲ್ಸರಿಂದ ಇದ್ಬೇಕು ಶಿವಸ್ವಾಮಿ ಅಂತ ಜೊಟ್ಟು ಕೊಟ್ಕೊಡಿ ಬಾ. ಈಗ ಅಮ್ಮನ ಮಾತಾಡ್ಸಲ್ಲ ನೀನು? ಮಾತಾಡ್ಸಲ್ಲ ಅಮ್ಮನ್ನ? ಅಮ್ಮ ಪ್ರೀತಿ ಅಮ್ಮ ಅಲ್ಲ. ನಾನು ದೇವಸ್ಥಾನಕ್ಕೆ ಹೋಗಿ ಚಿನ್ನಮ್ಮ, ನೀ ಬಂದರು ಬರ್ದರು ದೇವಸ್ಥಾನಕ್ಕೆ ಹೋಗೋದಕ್ಕೆ ನಾನು ನನ್ನ ಚಿನ್ನಮ್ಮ ಮುದ್ದುಗ ಪೋಲಿ ಬುದ್ಧಿನ ಒಂದು ಸ್ವಲ್ಪ ಕಮ್ಮಿ ಮಾಡಿದೇವ್ರಿ ಅಂತ ಕೇಳ್ಕೊಬರಕ್ಕೆ ಹೋಗೋದು ನಾನು. ಬೆಳಗಿನ ಮಕ್ಳು ಯಾರು ಬಂದಿರಲ್ಲ ಕಡ, ಅಷ್ಟೊತ್ತಿಗೆ ಯಾರಿದ್ದರು ಕಣ ನಾವು ಹೋಗೋದು. ಇಷ್ಟೊತ್ತಿಗಳು ಕತ್ಲಾಗಿತ್ತಲ್ಲ, ಆಗ ನಾವು ಹೋಗೋದು, ಬೆಳಿಗ್ಗೆ ನಾವು ಎಲ್ಲ ಹೋಗೋದು, ಫುಲ್ ಕತ್ಲಾಗಿತ್ತು. ಆಗ ಜನಗಳೊಬ್ಬರು ಇರಲ್ಲ ಅಲ್ಲಿ, ಗೌ ಅಂತಿರುತ್ತೆ ಕತ್ಲ. ಆವಾಗ ನೀ ಹೆಂಗೆ ಬರೋಕದ್ದಪ್ಪ, ನಿಮ್ಮ ಮನೇಲಿದ್ದಿಲ್ಲ ಕಂದ, ಸರಿನಾ?
ನೀವು ಹೋಗಿರ್ ಬಂದ್ಬಿಟ್ಟೆ.
ನಾನು ಪಪ್ಪ ಇಬ್ಬರು ಹೋಗಿದ್ನು. ತಾತನೂ ಬಂದಿತ್ತು ಕಡೆ, ತಾತನೂ ಬಂದಿತ್ತು.
ಗಾಡಿನ ತಾತ ಬಂದಿದ್ದು.
ತಾತ ನಡ್ಕೊಂಡು ವಾಕಿಂಗ್ ಮಾಡ್ಕೊಂಡು ಬಂದಿದ್ದು, ನಾನು ಪಪ್ಪ ಗಾಡೀಲಿ ಹೋಗಿದ್ನು.
ತಾತ ವಾಕಿಂಗ್ ಮಾಡ್ಕೊಂಡು ಬಂದಿದ್ದು.
ತಾತ ವಾಕಿಂಗ್ ಮಾಡ್ಕೊಂಡು ಬಂದಿತ್ತು. ಈಗ ನಿನ್ನ ಈಗ ಗುಡ್ ಮಾರ್ನಿಂಗ್ ಮಾಡಲ್ಲ ಅಮ್ಮಂಗ? Good morning. ಕಾಲ್ವಾಡಿಗೆ ಹೋಗ್ತೀನಿ ಈಗ. ಡಾರ್ಕ್ ಫ್ಯಾಂಟಸಿ ಬೇಕಾ ಬೇಡವಾ? ಹ್ಞೂ ಎಲ್ಲನೂ ತಗೊಬಿಟ್ಟಿನಿ ಬಿಡಿ. ಡಾರ್ಕ್ ಫ್ಯಾಂಟಸಿ, ಡೈರಿ ಮಿಲ್ಟು, ಆಮೇಲೆ ಇನ್ನು ಮಿಲ್ಟ್ ಬಿಟ್ಟು, ಯಾವ ಮಿಲ್ಟ್ ಬಿಟ್ಟು?
ಡಾರ್ಕ್ ಡೈರಿ ಮಿಲ್ಕ್ ಆಯ್ತವ.
ಹ್ಞೂ ಸರಿ ಬಿಡು, ನಿಂಗೆ ಏನು ಬೇಕು ನಾನೇ ತಗೊಬರ್ತೀನಿ. ಈಗ ಅಮ್ಮಂಗೆ ಗುಡ್ ಮಾರ್ನಿಂಗ್ ಹೇಳ್ಬಿಟ್ಟು ನಡೀರಿ ಮತ್ತೆ ಕೆಲಸ ಅದ ಒಂಚೂರು. ಅಜ್ಜಿ ಬಟ್ಟೆ ಒಗಿತದೆ, ಬಟ್ಟೆನೆಲ್ಲ ಅಜ್ಜಿ ಹಚ್ಚಿ ಕೊಡಮ್ಮ ಪಾಪ, ಅಜ್ಜಿ ಒಬ್ಬಳೇ ಕೆಲಸ ಮಾಡುತ್ತೆ, ಹೊಲಕ್ಕೆ ಹೋಗ್ಲಿ ಟೈಮ್ ಆಯ್ತು. ನಂಗೆ ಗುಡ್ ಮಾರ್ನಿಂಗ್ ಮಾಡ್ಬಿಟ್ಟು ಹೋಗ್ಬೇಕು. ಹೋದ್ರು ಸರಿ ಮಾತಾಡ್ಸ್ಬಿಡು. Good morning, good morning Janu.
Good morning Uchamma.
Good morning Uchamma.
ಟೈಮು ಈಗ 8:30, ಇನ್ನೂ ಅಲ್ಲ 8:35. ಪರವಾಗಿಲ್ಲ, ಬೆಳಗ್ಗೆ 5 ಗಂಟೆಗೆ ಎದ್ದಿದ್ದಕ್ಕೆ ಸಾರ್ಥಕ. ಯಾಕೆ ಅಂತೀರಾ, ಕೆಲಸ ಎಲ್ಲ ಸ್ವಲ್ಪ ಅರ್ಧ ಫಿನಿಶ್ ಆಯಿತು. ಚಿತ್ರಾನ್ನ ರೆಡಿ ಮಾಡಾಯಿತು. ಇದು ಹೊಲ್ಕೆ ಆಳುಗಳಿಗೆ, ಇದು ರೈಸ್ ಅನ್ನ ಮಿಕ್ಕಿತ್ತು ಅಂತ ಇದು ಬೇರೆ ಸಪ್ರೇಟ್ ಚಿತ್ರಾನ್ನ ಮಾಡಿದೆ. ಯಾಕಂದರೆ ಎಲ್ಲ ಮಿಕ್ಸ್ ಮಾಡಿಬಿಟ್ರೆ ಅನ್ನ ಹೋಗ್ಬಿಡುತ್ತಲ್ಲ ಮಧ್ಯಾಹ್ನ ತನಕ. ಗ್ಯಾಪಲ್ಲಿ ನಮ್ಮ ಮಮ್ಮಿ ಬಟ್ಟೆಗಳು ಒಗೆದು ಮಡಗಿತ್ತಲ್ಲ, ಪಾಪ ಅವ್ರಿಗೆ ರಿಸ್ಕ್ ಐತೆ, ಬೇಗ ಬೇಗ ಆಗಲಿ ಅಂದ್ಬಿಟ್ಟು. ಈಗ ಅವರು 9 ಗಂಟೆಗೆ ಹೊಲ್ಕೆ ಹೋಗ್ಬೇಕು. ಅದಕ್ಕೆ ನಾನೇನು ಮಾಡಿದೆ, ಎಲ್ಲನೂ ಬಟ್ಟೆನೆಲ್ಲ ಅಜ್ಜಿ ಗುಡ್ಡೆ ಹಾಕಿನಿ. ಇವಾಗ ಹೋಗಿ ಅದನ್ನ ಒಗಿಬೇಕು, ಸಾರಿ ಒಣಗಾಕ್ಬೇಕು. ಅಲ್ಲಿ ಇನ್ನೂ ಅಜ್ಜೋದು ಬಾಕಿ ಅದೇ, ಇನ್ನೂ ಒಂದು ಬಕೆಟ್ ಐತೆ ಬಟ್ಟೆಗಳು. ನಮ್ಮ ಮಮ್ಮಿ ಪಾಪ ಒಗಿತಾನೇ ಇದೆ, ಮುಗಿತಾನೇ ಇಲ್ಲ. ಒಣಗಾಕೈತೆ ಗೈಸ್ ಬಟ್ಟೆಗಳು, ಇನ್ನೂ ಸ್ವಲ್ಪ ಇದೆ, ಇಲ್ಲಿ ನೋಡ್ಬೋದು. ಇಷ್ಟು ಬಟ್ಟೆಗಳನ್ನ ಪಾಪ ನಮ್ಮಮ್ಮ ಬೆಳಗ್ಗೆ ಬೆಳಗ್ಗೆ ಪಾಪ ಚಳಿಲಿ ಅಷ್ಟು ಬಟ್ಟೆ ಒಗೆದಾಕದೆ. ಇಲ್ಲೂ ಸ್ವಲ್ಪ ಬೆಡ್ಶೀಟ್ಗಳು ಹಾಕಿನಿ, ಬಿಸಿಲು ಬರುತ್ತೆ ಇಲ್ಲಿ ಆರ್ಲಿ ಬೇಗ ಅಂತ, ಪಾಪದಲ್ವ ಬೇಗ ಬೇಗ ಬಿಸಿಲು ಆರ್ಲಿ ಅಂತ. 9 ಗಂಟೆ ಆಯ್ತಲ್ಲ, ಇನ್ನೂ ನಮ್ಮ ಮನೆಯವ್ರನ್ನ ಹೋಗಿ ಅಂಗಡಿಗೆ ಹೋಗಿ ಅವ್ರು ತಿಂಡಿ ಕಳಿಸಿ, ಅವ್ರು ಬಂದು ತಿಂಡಿ ತಿನ್ಕೊಂಡು ಹೋದ್ಮೇಲೆ ಬಂದು ಮಿಕ್ಕಿದ ಕೆಲಸ ಮಾಡೋದು. ಅಲ್ಲಿನೂ ಸ್ವಲ್ಪ ಬಟ್ಟೆ ಅದೆಲ್ಲ ಬಟ್ಟೆ ಒಗೆದ್ಬಿಟ್ಟು ನಾ ತಿಂಡಿ ತಿನ್ಕೊಂಡು, ಮನೆಗಿನ್ನೂ ನೀರು ಇಟ್ಕೊಂಡಿಲ್ಲ, ತೊಟ್ಟಿ ಪೈಪ್ ಹಾಕೋದೆಲ್ಲ ತುಂಬಿಲ್ಲ. ಆಮೇಲೆ ಮನೆಗೆಲ್ಲ ನೀರು ಇಟ್ಕೊಂಡು ನನ್ನ ಮಗಳ ದಿನಚರಿ ಅವಳು ತಿನ್ನಿಸಿ ಉಣಿಸಿ ಸ್ಕೂಲಿಗೆ ಕಳ್ಸೋತನಕ ಸಾಕತ್ತೇನು ಕೆಲಸಗಳು ಪೆಂಡಿಂಗ್ ಮಾತಾಡ್ತಾ ಕೂತ್ಕೊಂಡ್ರಾಗಲ್ಲ. ಬನ್ನಿ ಫಸ್ಟ್ ಅಂಗಡಿಗೆ ಹೋಗಿ ನನ್ನ ಗಂಡನ ತಿಂಡಿ ಕಳಿಸ್ತೀನಿ. ಹಾಯ್ ಗೈಸ್, ಫೈನಲಿ ಕೆಲಸ ಎಲ್ಲ ಮುಗೀತು. ಜಸ್ಟು 11:30 ಇವಾಗ ತಾನೇ ಮುಗಿಸ್ಬಿಟ್ಟು ಕೂತ್ಕೊಂಡ ಅಷ್ಟಕ್ಕೆ ಪಾರ್ಸಲ್ ಬಂತು. ಏನಪ್ಪ ಅಂದರೆ ಟ್ರೈಪಾಡು. ಇದಿಲ್ಲ ಸಿಕ್ಕಾಪಟ್ಟೆ ಕಷ್ಟಪಟ್ಬಿಟ್ನಿ, ಯಾಕಂದರೆ ಕೈಯಲ್ಲೇ ಹಿಡ್ಕೊಂಡು ವೀಡಿಯೋ ಮಾಡ್ತಾಯಿದ್ನಾ, ಒಂದು ಸ್ವಲ್ಪ ಶೇಕ್ ಆಯ್ತಿತ್ತು, ಕ್ಲಾರಿಟಿ ಬರ್ತಿರ್ಲಿಲ್ಲ. ಇದು ಬುಕ್ ಮಾಡಿ 8 ದಿನ ಮೇಲಾಗಿತ್ತು, ಬಟ್ ಇವತ್ತೇ ಬಂತು. ಪರವಾಗಿಲ್ಲ, ನಾನು ಧನುರ್ಮಾಸ ಪೂಜೆ ಮಾಡೋದಕ್ಕೂ ಸಾರ್ಥಕ, ಇವತ್ತೇ ಬಂದ್ಬಿಟ್ಟಿದೆ. ವೆಯ್ಟ್ ಮಾಡಿ ಮಾಡಿ ಸಾಕಾಯ್ತು, ಇವತ್ತು ಬಂತು. ಅದು ಅನ್ಪ್ಯಾಕ್ ಮಾಡೋಣ ಅಂತ ಮಾಡ್ತಾನೆ ಇಲ್ಲಿ. You can win up to 200 Rs cash back ಅಂತೆ. ನಾನು ಜಾಸ್ತಿ ಬುಕ್ ಮಾಡ್ತಿದ್ನಲ್ಲ, ಅದಕ್ಕೆ 200 ರೂಪಾಯಿ ಕ್ಯಾಶ್ ಬ್ಯಾಕ್ ಬಂದಿದೆ ಅಂತ ಕಾರ್ಡ್ ಕಳ್ಸಾರೆ. ಏನಂತ ಸರಿ ನೋಡಬೇಕು ಡೀಟೇಲಾಗಿ. ಯಾರು ಹೊಸ್ದಾಗಿ ಏನಾದ್ರು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತಾಯಿದ್ರೆ ಇದು ತುಂಬ ಅವಶ್ಯಕತೆ ಇದೆ. ಜಾಸ್ತಿ ಏನಿಲ್ಲ, ಎಲ್ಲೆಲ್ಲೋ ಖರ್ಚು ಮಾಡಿಬಿಡ್ತೀವಿ. ಆನ್ಲೈನ್ ಪೇ ಮಾಡಿದ್ರೆ 180 ರೂಪಾಯಿ. ನಾನು ಕ್ಯಾಶ್ ಆನ್ ಡೆಲಿವರಿ ಕೊಟ್ಟಿರೋದ್ರಿಂದ ನನಗೆ 30 ರೂಪಾಯಿ ಎಕ್ಸ್ಟ್ರಾ ಚಾರ್ಜ್ ಆಯಿತು. 210, 210 ರೂಪಾಯಿ.
ಹಿಂಗೆ ಸ್ವಲ್ಪ ಸೆಟ್ ಮಾಡಿ. ಇಲ್ಲಿ ಲೈಟು ಇದೆ, ಇಲ್ಲಿ ಫೋನ್ ಕ್ಯಾಮ್ರಾ ಹಾಕ್ಬಿಟ್ಟು ಏನೋ ರೆಸಿಪೀಸ್ ಏನೋ ಶೂಟ್ ಮಾಡಿದ್ರೆ ಹಿಂಗೆ ಮಾಡ್ಬಿಟ್ಟು ಸ್ವಲ್ಪ ಬೆಳಕಿನ್ನೂ ಚೆನ್ನಾಗಿ ಬರುತ್ತೆ ಹೈಲೈಟಾಗಿ. ಇಲ್ಲಿ ಇಷ್ಟು ಲೆಂತ್ ಇದೆ. 210 ರೂಪಾಯಿಗೆ ಏನು ಮೋಸ ಇಲ್ಲ. ನೀವು ಹೇಳ್ಬೇಕಲ್ವೋ ಗೊತ್ತಿಲ್ಲ, ನನ್ನ ಗಂಡ ಇದ್ರ ಬಗ್ಗೆ ಮಾತಾಡಬೇಡ, ನಾಯಿ ಬೊಗಳಿದ್ರೆ ದೇವಲೋಕ ಕಾಣದ್ದ ಅಂತಂದರು. ಬಟ್ ನಂಗೆ ಯಾವನ ಕೆಲವು ಇಟ್ಟು ಉಪದೇಶ ತಗೊಂಡು ನನಗೆ ಅಭ್ಯಾಸ ಇಲ್ಲ ಮಾತಾಡೋರೆ. ನಾನು ಯೂಟ್ಯೂಬಾರು ಮಾಡ್ತೀನಿ, ಮತ್ತೊಂದು ಮಗದೊಂದು ನನ್ನ ಇಷ್ಟ ಏನಾದ್ರು ಮಾಡ್ತೀನಿ. ನನ್ನ ಗಂಡನೇ ನಾನು ಕೇಳಲ್ಲ, ಅವರೇ ಪರ್ಮಿಷನ್ ಕೊಟ್ಟು ಅವರ ಮೇರೆಗೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋದು. ನನ್ನ ಗಂಡ ನನ್ನ ಫ್ಯಾಮಿಲಿಗೆ ಇಲ್ಲದೆ ಇರೋ ತೊಂದರೆ ನಿಮ್ಗೆ ಏನಪ್ಪ? ಆದರೆ ಮೇಲೆ ನೋಡೋಕ್ಕೆ ಏನು ಗೊತ್ತಾ ಫ್ರೆಂಡ್ಸ್, ತುಂಬ ಒಳ್ಳೆಯವ್ರ ಥರ ಇರ್ತಾರೆ, ಬಟ್ ಮನಸ್ಸಿಂದಾನೂ ಒಳ್ಳೆಯವ್ರಾಗಿರಬೇಕು. ಮಾತ್ರ ಚೆನ್ನಾಗಿದ್ರೆ ಆಗಲ್ಲ, ಒಳಗಡೆ ಒಂದು ಸ್ವಲ್ಪ ಒಳ್ಳೆತನ ಅನ್ನೋದಿರಲಿ. ಅದನ್ನು ದೇವರು ನಿಮಗೆ ಆದಷ್ಟು ಬೇರೆಯವ್ರ ಬಗ್ಗೆ ಒಳ್ಳೇದನ್ನ ಯೋಚನೆ ಮಾಡೋ ಥರ ದೇವರು ನಿಮಗೆ ಬುದ್ಧಿ ಕೊಡಲಿ. ಅಷ್ಟು ಅವ್ರ ಬಗ್ಗೆ ಮಾತಾಡೋದನ್ನು ಬಿಡಿ, ನಿಮಗೇನು ಸಿಕ್ಕಲ್ಲ. ಯಾರ್ಯಾರು ಹೊಸ್ದಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನೋಡೋದು ನೋಡ್ತೀರ, ಅಷ್ಟು ಜನ ವ್ಯೂಸ್ ಹೋಗಿರುತ್ತೆ, ಯಾರು ಕಮೆಂಟೇ ಮಾಡಲ್ಲ. ಒಬ್ಬರೊಬ್ಬರು ಮಾಮೂಲಿ ರೆಗ್ಯುಲರಾಗಿ ಮಾಡೋರು ಒಂದು ನಾಲ್ಕೈದು ಜನ ಕಮೆಂಟ್ ಮಾಡ್ತೀರಾ, ಎಲ್ಲರನ್ನೂ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ನನ್ನ ವೀಡಿಯೋನ ಶೇರ್ ಮಾಡಿ, ಓಕೆನಾ? ನಾಳೆ ಸಿಗ್ತೀನಿ, ಬಾಯ್.